ಆಗಸ್ಟ್ 13 ಮಂಗಳವಾರದ ಸಂಚಿಕೆಯಲ್ಲಿ ನೀನಾದೆನ. ಪ್ರೀತಮು ಹೇಗಾದರೂ ಮಾಡಿ ಅಜ್ಜಿನ ಮತ್ತು ಜಯಮ್ಮನ್ನ ಅವ್ರವ್ರ ಮನೆಗೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ ನಾನು ಕ್ಯಾಬ್ ಬುಕ್ ಮಾಡ್ತೀನಿ ಅಂತ ಹೇಳಿರ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಬೇಡಪ್ಪ, ಬುಕ್ ಮಾಡೋದು ಬೇಡ, ನಾನು ವೇದಾಗೆ ಆರಾಮಾಗೋ ತನಕ ನಾನು ನಿಮ್ಮನೇಲೇ ಇರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಹಾಗೆ ಅಜ್ಜಿ ಜಯಮ್ಮ ಪ್ರೀತಮ್ಮನ ಜೊತೆ ಬರೋದಕ್ಕೆ ರೆಡಿ ಆಗ್ತಾರೆ. ಬಂದು ಎಲ್ಲರೂ ಕಾರಲ್ಲಿ ಕೂತ್ಕೊಳ್ತಾರೆ. ಕಾರಲ್ಲಿ ಕೂತ್ಕೊಂಡಾಗ ಸೀಟ್ ಬೆಲ್ಟು ಮೇಡಮ್ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಆಗ ಪ್ರೀತಮ್ ನಾ ಹಾಕ್ತೀನಿ ಅಂತ ಹೇಳ್ತಾರೆ. ಜಯಮ್ಮನವರು ಬೇಡ, ಅಲ್ಲಿ ಡ್ರೈವರ್ ಇದ್ದಾರೆ, ಅವ್ರು ಹಾಕ್ತಾರೆ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ನೀರು ಕುಡಿತಾರ ಮೇಡಮ್ ಅಂತ ವೇದಾಗೆ ಕೇಳ್ತಾರೆ. ಆಗ ಹ್ಞೂ ಅಂತ ಅಂದಾಗ ಪ್ರೀತಮ್ ನಾನು ಹೋಗ್ತೀನಿ ಅಂತ ಅಂದರೆ ನೀರು ಕೊಡೋದಕ್ಕೆ ಬರೋದಕ್ಕೆ ರೆಡಿಯಾಗಿರ್ತಾರೆ. ಆಗ ಜಯಮ್ಮನವರು ಬೇಡ, ಅಲ್ಲಿ ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ನೀರು ಬಾಟ್ಲನ್ನು ಕೊಟ್ಟು ನೀರು ಕುಡಿಸೋದಕ್ಕೆ ಹೋಗ್ತಾರೆ. ನೀನು ಯಾರು ನನ್ನ ಹೆಂಡತಿಗೆ ಕುಡಿಸೋದಕ್ಕೆ ನೀರು ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ಹೇಳ್ತಾರೆ, ನಿಮಗೂ ಕುಡಿಸ್ತೀನಿ ಸರ್ ನೀರನ್ನು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಜಯಮ್ ಅವರು ಪ್ರೀತಮ್ನ ಹಿಡ್ಕೊಂಡಿರ್ತಾರೆ. ನಾನು ಮನೆಗೆ ಹೋದ್ಮೇಲೆ ನೀರು ಕುಡಿಸ್ತೀನಪ್ಪ ನಿಮಗೆ ಅಂತ ಜಯಮ್ಮನವರು ಕೂಡ ಪ್ರೀತಮ್ಗೆ ಹೇಳ್ತಾರೆ.